ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಭಾರಿ ಮುಜುಗರ ತಂದಿಟ್ಟಿರೋ ಘಟನೆ ಇದು. ಸಿಎಂ ಕುರ್ಚಿ ಉಳಿಸ್ಕೊಳ್ಳೋಕ ಇಷ್ಟೆಲ್ಲ ಪ್ರಯತ್ನ, ಸಿಎಂ ಗೊತ್ತಿಲ್ಲದೆ ಇದೆಲ್ಲ ನಡೆದು ಹೋಯ್ತಾ? ಕರ್ನಾಟಕದಲ್ಲಿ ಛೀಮಾರಿ ಹಾಕ್ತಾ ಇದ್ದಾರೆ. ಈಗ ಪ್ರತಿಪಕ್ಷಗಳಿಗಂತೂ ಭರ್ಜರಿ ಅಸ್ತ್ರ ಸಿಕ್ಕಂತಾಗಿದೆ. ಈ ರೀತಿನೂ ನೀವು ಸಿದ್ದರಾಮಯ್ಯನವರೇ, ನೀವು ತುಂಬಾ ಸ್ಟ್ರಾಂಗ್ ಅಂತ ಜನ ಅಂದ್ಕೊಂಡಿದ್ರು, ಈ ರೀತಿನೂ ನೀವು ಕರ್ನಾಟಕದ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತೀರಾ? ನೋಡಿ, ಒಂದು ಆಕ್ರೋಶ ಸಿಡಿದಿರುವಂತಹ ಬೆಳವಣಿಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಆಶ್ಚರ್ಯ ಅನ್ಸಿದ್ರು ನಿಜ. ನಮ್ಮ ಕರ್ನಾಟಕದ kstdc, ನಮ್ಮ ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆ ಏನ್ ಮಾಡ್ತಿದೆ ಅಂತ ಕೇಳಿದ್ರೆ, ಕರ್ನಾಟಕದ ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಪಡಿಸ್ಬೇಕಿತ್ತು. ನಮ್ಮಲ್ಲೇ ಎಷ್ಟು ಅದ್ಭುತವಾದ ತಾಣಗಳಿವೆ, ಮಡಿಕೇರಿನೋ ಸಕಲೇಶ್ಪುರನೋ ಬೇರೆ ಬೇರೆ ಬೇಕಾದಷ್ಟಿವೆ, ಅಂತ ಎರಡೇ ಅಂತಲ್ಲ, ತುಂಬ ಇವೆ. ಅದನ್ನು ಅಭಿವೃದ್ಧಿ ಪಡಿಸ್ಬೇಕಿತ್ತು, ಅಲ್ಲಿಗೆ ಪ್ಯಾಕೇಜನ್ನು ಪ್ರಮೋಟ್ ಮಾಡಬೇಕಿತ್ತು. ಆದರೆ kstdc ದುರಾದೃಷ್ಟವಶಾತ್ ಮಂಜಿನ ಹೊದಕೆಯೊಳಗೆ ಸುಂದರ wayanad ನಿಮ್ಮನ್ನ ಕರೆಯುತ್ತಿದೆ, ಕಾಯ್ತಾ ಇದೆ. 2 ದಿನ ಅಲ್ಲ, 2 ರಾತ್ರಿ 3 ದಿನ ಅಂತ ಪ್ಯಾಕೇಜನ್ನ ಪ್ರಮೋಟ್ ಮಾಡ್ತಿದ್ದಾರೆ. wayanad ಪ್ರಿಯಾಂಕಾ ವಾದ್ರಾ ಅವರ ಕ್ಷೇತ್ರ ಅಂತ ಅಲ್ಲಿನ ಟೂರಿಸಂ ಪ್ರಮೋಟ್ ಮಾಡೋದಕ್ಕೆ ನಿಂತ್ಕೊಳ್ತಾ ಕರ್ನಾಟಕ ಸರ್ಕಾರ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಮತ್ತಿದು ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ ಅಲ್ವಾ? ಅದು ಹೆಂಗೆ ಈ ಸರ್ಕಾರ ಪಕ್ಕದ ರಾಜ್ಯದ ಟೂರಿಸಂನ ಪ್ರಮೋಟ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡೋಕಾಗದೆ ನಡುಗ್ತಿದೆ ಈಗ ಸರ್ಕಾರ. ನೋಡಿ, ಪರಮೇಶ್ವರ್ ಅವ್ರನ್ನ ಮಾತಾಡ್ಸಿದ್ದಾರೆ. ನಂದು ಗೃಹ ಇಲಾಖೆಗೆ ಬರಲ್ಲಪ್ಪ ಇದು, HK ಪಾಟೀಲ್ರಿಗೆ ಬರುತ್ತೆ, ಅವರನ್ನು ಪ್ರಶ್ನೆ ಕೇಳಿ ಅಂತ ಕಳಿಸಿದ್ದಾರೆ. ಆನ್ಸರ್ ಮಾಡೋಕ್ಕಾಗ್ತಿಲ್ಲ ಗೃಹ ಸಚಿವರಿಗೆ. ಅಂದ್ರೆ ಸಹಜವಾಗಿ ಬೇರೆ ಬೇರೆ ವಿಚಾರಗಳಿದ್ರೆ ಕಮೆಂಟ್ ಮಾಡ್ತಾರೆ ತಮ್ಮ ಇಲಾಖೆಗೆ ಅಲ್ಲದೆ ಇದ್ರು, ಬಟ್ ಈ ವಿಚಾರದಲ್ಲಿ ಯಾರಿಗೂ ಮಾತಾಡಕ್ಕಾಗ್ತಿಲ್ಲ. ನೋಡಿ, ನಮ್ದಲ್ಲ ಇದು ಅಂತಾರೆ. HK ಪಾಟೀಲ್ರು ಕೇಳಿದ್ರೆ wayanad ಬಗ್ಗೆ ಯಾಕೆ ಜಾಹೀರಾತು ಕೊಟ್ಟಿದ್ದೀರಾ, ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದೀನಿ, kstdc MDಗೆ ಮಾಹಿತಿ ಕೇಳಿದ್ದೀನಿ, ಕೊಟ್ಟ ಮೇಲೆ ಮಾತಾಡ್ತೀನಿ. ಸೊ ಮಿನಿಸ್ಟರ್ಗೆ ಗೊತ್ತಿಲ್ಲದೆ kstdc ಅವರು ಬಾಯಿಗೆ ಬಂದಂಗೆ ಏನು ಬೇಕಾದರೂ ಮಾಡ್ತಾರೆ. ಎಂಥ ಪರಿಸ್ಥಿತಿ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆದು. ಛೇ ಛೇ, ಹೀಗಾಗಬಾರ್ದಿತ್ತು. ನೋಡಿ, HK ಪಾಟೀಲ್ರು ನನಗೆ ಗೊತ್ತಿಲ್ಲ, ಮಾಹಿತಿ ಕೇಳಿದ್ದೀನಿ ಅಂತಾರೆ. ಅವ್ರನ್ನ ಇಟ್ಟಿರೋದು ಯಾಕಲ್ಲಿ, ಇಲಾಖೆಯಲ್ಲಿ ಏನು ಬೇಕಾದರೂ ನಡೆಯುತ್ತೆ, ಬೇರೆ ರಾಜ್ಯ ಪ್ರಮೋಟ್ ಮಾಡ್ತಾರೆ ಅಂದರೆ ಅವ್ರದ್ದು ಆನ್ಸರ್ ಹಿಂಗೆ. ಇನ್ನು CT Ravi ಅವರು, ಬಿಜೆಪಿಗರು ಎಲ್ಲ ಒಬ್ರು ಬ್ಯಾಕ್ ಟು ಬ್ಯಾಕ್ ಈಗ ಟ್ವೀಟ್ ಮಾಡ್ತಿದ್ದಾರೆ. ನೋಡಿ ಏನಂತ, ಕರ್ನಾಟಕದ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಅಂತ ಇರುವ kstdc ಈಗ ಪಾಪ wayanad ಗೆ ಕನ್ನಡಿಗರನ್ನ ಕರೀತಾ ಇದೆ. wayanad ಕರ್ನಾಟಕಕ್ಕೆ ಸೇರ್ತಾ ಬೈ ಮಿಸ್ಟೇಕ್ ಗೊತ್ತಾಗದೆ, ಅಥವಾ kstdc ಕೇರಳದ್ದಾಯ್ತಾ? ಪ್ರಿಯಾಂಕಾ ಗಾಂಧಿ ಅವರನ್ನ ಮೆಚ್ಚೋದಿಕ್ಕೆ, ಕನ್ನಡ ನಾಡಿನ ಗೌರವವನ್ನು ಅಡಬಿಡೋದಿಕ್ಕೆ ಹೊರಟ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಆಕ್ರೋಶ ಸಿಡಿದಿದೆ ಈಗ. ಅದು ಹೆಂಗ್ರೀ ಮಾಡುತ್ತೆ kstdC ಈ ಕೆಲಸವನ್ನ? ಕರ್ನಾಟಕದಲ್ಲಿ ಯಾವ ಪ್ಲೇಸು ಇವ್ರಿಗೆ ಕಾಣ್ಲೇ ಇಲ್ವಾ ಪ್ಯಾಕೇಜ್ ಪ್ರಮೋಟ್ ಮಾಡೋಕೆ?
ಈಗ ಈ ಬಗ್ಗೆ ಒಬ್ರಿಗಿಂತ ಒಬ್ರು ನೋಡಿ, ಪ್ರದೀಪ್ ಈಶ್ವರ್ ಅವರು ಎಲ್ಲದರಲ್ಲೂ ಮಾತಾಡ್ತಾರೆ ಅವರು. ಪ್ರಧಾನಿ ನರೇಂದ್ರ ಮೋದಿ ಅವ್ರ ಮನೆ ಮುಂದೆ ಗುಂಡಿ ಇದೆ ಅನ್ನೋದ್ರಿಂದ ಹಿಡಿದು ಡೆಲ್ಲಿಯಲ್ಲಿ ಗುಂಡಿ ಬಗ್ಗೆ ಗೊತ್ತಿರುತ್ತೆ ಅವ್ರಿಗೆ. ಬೇರೆ ಬೇರೆ ಟ್ರಂಪು, ಅಮೆರಿಕ, ರಷ್ಯಾ, ಚೀನಾ ಅಂತೆಲ್ಲ ಮಾತಾಡ್ತಾರೆ ಪ್ರದೀಪ್ ಈಶ್ವರ್ ಅವರು. ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದೆ ಹೆಂಗೆ ಉತ್ತರ ಕೊಡ್ಲಿ ಅಂತಾರೆ ಪ್ರದೀಪ್ ಈಶ್ವರ್ ಅವರು. ಯಾರನ್ನು ಕೇಳಿದ್ರೂ ಉತ್ತರ ಇಲ್ಲ, ಕಡೆಗೆ ಆ ಇಲಾಖೆ ಸಚಿವರಿಗೂ ಉತ್ತರ ಇಲ್ಲ. ಸಿಮೆಂಟ್ ಮಂಜೂರ್ ನೋಡಿ, ಎಲ್ಲರೂ ಬಿಜೆಪಿಗರಂತೂ ಎಲ್ಲರೂ ಮುಗಿಬಿದ್ದಿದ್ದಾರೆ. KSTDC ಇಂದ wayanad ಪ್ರವಾಸ ವಿಚಾರದಲ್ಲಿ ತಮ್ಮ ನಾಯಕರ ಮನವೊಲಿಕೆಗೆ ಹಿಂಗೆ ಮಾಡ್ತಿರೋದು. ಕರ್ನಾಟಕದ ಅನೇಕ ನೈಸರ್ಗಿಕ ಪ್ರಕೃತಿ ಸೌಂದರ್ಯ ತಾಣಗಳನ್ನ ನೋಡ್ತಾನೆ ಇಲ್ಲ. ನಮ್ಮ ಸಕಲೇಶ್ಪುರ ತಾಲೂಕಿನಲ್ಲಿ ಪ್ರವಾಸಿ ತಾಣ ಮಾಡಿಕೊಡಿ ಅಂತ ಈಶ್ವರ್ ಖಂಡ್ರೆ ಅವರಿಗೆ ಮನವಿ ನೀಡಿ 1.5 ವರ್ಷ ಆಯಿತು. ಅನೇಕ ಪ್ರವಾಸಿ ತಾಣಗಳಿವೆ. wayanad ಗೆ 3 ದಿನ ಪ್ಯಾಕೇಜ್ ಕೊಟ್ಟಿದ್ದಾರಲ್ಲ ಇವರು, ನಾಚಿಕೆ ಆಗಲ್ವಾ ಅಂತ ಕೇಳ್ತಿದ್ದಾರೆ. ಆರ್ಥಿಕ ಸಬಲೀಕರಣ ಕೊಟ್ಟಿದ್ದಾರೆ. ಅಲ್ಲಿ ಭೂಕುಸಿತ ಆದರೆ ಇನ್ನೇನೋ ಆದರೆ ಪಕ್ಕದ ರಾಜ್ಯದಲ್ಲಿ ಸಹಾಯ ಮಾಡಬಾರ್ದೇನ್ರಿ ಅಂತ ಸಿದ್ದರಾಮಯ್ಯನವ್ರ ಕಣ್ಣು ಕೆಂಪು ಮಾಡಿಕೊಂಡು ಪತ್ರಕರ್ತರ ಪ್ರಶ್ನೆ ಕೇಳೋಕ್ಕೆ ಹೋದ್ರೆ ಗರಂ ಆಗ್ತಾರೆ. ಅಲ್ಲಿ ಕರಡಿ ದಾಳಿ ಆದರೆ ಇಲ್ಲಿಂದ ಪರಿಹಾರ ಹೋಗುತ್ತೆ, ಅಲ್ಲಿ ಭೂಕುಸಿತ ಆದರೆ ನೆರೆಹೊರೆಯವ್ರಿಗೆ ಸಹಾಯ ಹಸ್ತ ಚಾಚೋದು ಬೇರೆ, ನಮ್ಮಲ್ಲೇ ಹರ್ಕೊಂಡು ಬೀಳ್ತಿರುವಾಗ ಪಕ್ಕದ ರಾಜ್ಯದಲ್ಲಿ ಎಲೆಕ್ಷನ್ ಟೈಮಲ್ಲೆಲ್ಲ ಸಿದ್ದರಾಮಯ್ಯನವರು dkshivakumar ಅವ್ರ ಫೋಟೋ ಇರೋ ಕಿಟ್ಗಳು ಓಡಾಡಿದ್ವು ಅನ್ನೋ ಆರೋಪನೂ ಕೇಳಿಬಂತು. BJP ಬೇರೆ ಬೇರೆ ಪಕ್ಷದವರೆಲ್ಲ ಆರೋಪ ಮಾಡಿದ್ರು. ಅದಕ್ಕೆ ಅಲ್ಲಲ್ಲೇ ಸಮಜಾಯಿಷಿ ಕೊಟ್ಟು ಕಣ್ಣು ಕಣ್ಣು ತೆಗೆದು ಕೆಂಪು ಮಾಡಿ ಹೆದರಿಸ್ಬಿಟ್ರು ಸಿದ್ದರಾಮಯ್ಯನವರು, ಸಹಾಯ ಹಸ್ತ ಚಾಚಬಾರ್ದ ಅಂತ. ಇಲ್ಲೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿ ಸಹಾಯ ಹಸ್ತನೂ ಚಾಚಿ ಪಕ್ಕದ ರಾಜ್ಯಕ್ಕೆ ಬೇಡ ಅನ್ನಲ್ಲ, ಆದರೆ ನಿಮ್ಮ ಸಹಾಯ ಹಸ್ತ ಸ್ವಲ್ಪ ಜಾಸ್ತಿ ಉದ್ದ ಆಯ್ತಾ ಅಂತ ಈಗ ಕೇಳ್ತಿರೋದು ಜನ.
ನಾನು CT ರವಿಯವರ ಟ್ವೀಟ್ ಮಾಹಿತಿಯನ್ನು ನೋಡಿದೆ. ಅದನ್ನು ಆ ಅಡ್ವರ್ಟೈಸ್ಮೆಂಟ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ, ಯಾಕೆ ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ, ಏನು ಉದ್ದೇಶ, ಯಾಕೆ ಆಗಿದೆ ಹಾಗೆ, ಅಥವಾ KSTDC ನಿಮ್ಮ ಹೋಟೆಲ್ ಇದೆ ಅಲ್ಲಿ ಏನು ಅನ್ನೋದ್ರ ಬಗ್ಗೆ ಮ್ಯಾನೇಜಿಂಗ್ ಡೈರೆಕ್ಟರ್ KSTDC ಅವರಿಂದ ವಿವರಣೆ ಪಡೆದು ಮಂಡಿಸೋದಕ್ಕೆ ಮಾನ್ಯ ನಮ್ಮ ನಿರ್ದೇಶಕರಿಗೆ, ಡೈರೆಕ್ಟರ್ ಕಮಿಷನರ್ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಮ್ಯಾನೇಜಿಂಗ್ ಡೈರೆಕ್ಟರ್ KSTDC ವಿವರಣೆ ಕೇಳಿದ್ದೇನೆ. ವಿವರಣೆ ಬಂದ ಮೇಲೆ ಮುಂದಿನ ವಿಚಾರ ಮಾಡ್ತೀನಿ. ಇಲ್ಲ, ಅದರಲ್ಲಿ ಆ ಆ್ಯಡು ಯಾವುದನ್ನು CT ರವಿ ಅವರು ಹಾಕಿದ್ದಾರೆ ಅದರಲ್ಲಿ wayanad ಅಂತ ಇದೆ, ಅಷ್ಟು ಮಾಹಿತಿ ಮಾತ್ರ. ಅದನ್ನು ಯಾಕೆ ಕೊಟ್ಟಿದ್ದೀರಿ ಅಂಥೇಳಿ ವಿವರಣೆಯನ್ನು ನಾನು ಕೇಳಿದ್ದೇನೆ.
ಟೂರಿಸಂ ಡಿಪಾರ್ಟ್ಮೆಂಟ್ ಅವರು ಬನ್ನಿ wayanad ಗೆ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಬಿಜೆಪಿಯವರು ಅದರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅವರು ಏನು ಟೀಕೆ, ಅವ್ರು ಏನು ಅಂದರೆ ಆ wayanad ಕ್ಷೇತ್ರವನ್ನು ಇವರು ಪ್ರತಿನಿಧಿಸ್ತಾ ಇದ್ದಾರೆ, ಪ್ರಿಯಾಂಕಾ ಗಾಂಧಿಯವರು ಅಷ್ಟೇ. ಅದಕ್ಕೆ ಅವರು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಆಮೇಲೆ ಇವರು ನಮ್ಮ ಬಿಜೆಪಿ ನಾಯಕರು ನಮ್ಮ ರಾಜ್ಯದಿಂದ ನಮ್ಮ ದೇಶದ ಬೇರೆ ಬೇರೆ ಭಾಗಗಳಿಗೆ ಬೇಕಾಷ್ಟು ಕಡೆ ಟೂರಿಸಂ ಡಿಪಾರ್ಟ್ಮೆಂಟ್ನವರು ಅಲ್ಲಿ ಪ್ರವಾಸಿಗರು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅದ್ಯಾವುದೂ ಬೇಡ, ನಮ್ಮ ಮುಜರಾಯಿ ಇಲಾಖೆದೇ ತಗೊಳ್ಳಿ, ನಮ್ಮದೇ ಟ್ರೈನ್ ಇದೆ, ನಮ್ಮ ಇಲಾಖೆದೇ ಟ್ರೈನು. ನಾವು 3 ವರ್ಷಗಳ ಕಾಲಿಗೆ ಗುತ್ತಿಗೆ ಆಗಿತ್ತು, ಇನ್ನೂ 3 ವರ್ಷಕ್ಕೆ ನಾವು ತಗೊಂಡಿದ್ದೀವಿ. ನಾವು ಪ್ರತಿ ತಿಂಗಳು ಅಯೋಧ್ಯೆಗೆ ಭಕ್ತರನ್ನು ಕಳಿಸ್ತೀವಿ, ಗಯಾಕ್ಕೆ ಕಳಿಸ್ತೀವಿ, ಆಮೇಲೆ ವಾರಣಾಸಿಗೆ ಕಳಿಸ್ತೀವಿ. ಆಮೇಲೆ ಅಲ್ಲಿ ಚಳಿ ಜಾಸ್ತಿ ಆದಾಗ ತಮಿಳುನಾಡಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಬೇರೆ ಬೇರೆ 4-5 ಕನ್ಯಾಕುಮಾರಿ ಅದೆಲ್ಲ ಇದೆ. ಆಮೇಲೆ ತಮಿಳುನಾಡಲ್ಲಿರ್ತಕ್ಕಂಥದ್ದು ಕನ್ಯಾಕುಮಾರಿ ಎಲ್ಲ ಕಡೆ ಕೂಡ ಕಳಿಸ್ತಾ ಇರ್ತೀವಿ. ಆಮೇಲೆ ಚಾರ್ಧಾಮ್ ಒಂದು, ಆಮೇಲೆ ಮಾನಸ ಸರೋವರ, ಅಲ್ಲಿ ಹೋಗುವಂಥ ಭಕ್ತಾದಿಗಳಿಗೆ ಸಬ್ಸಿಡಿ ಕೂಡ ಕೊಡ್ತೀವಿ. ನಮ್ಮ ಮುಜರಾಯಿ ಇಲಾಖೆ ಪ್ಯಾಕೇಜಸ್ಸು ಈ ಎಲ್ಲ ರಾಜ್ಯಗಳಿಗೂ ಕೂಡ ಭಕ್ತಾದಿಗಳನ್ನು ಕಳಿಸ್ತೀವಿ. ಬರೀ ದೇವಸ್ಥಾನನೇ ಅಲ್ಲ, ಅಲ್ಲಿರ್ತಕ್ಕಂಥ ಟೂರಿಸಂ ಪ್ಲೇಸಸ್ ಕೂಡ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಬಿಜೆಪಿಯವರಿಗೆ ಗೊತ್ತಿಲ್ವಾ ಇದು? ಇದ್ರ ಬಗ್ಗೆ ಆಮೇಲೆ ನಾನು ಹೇಳಿದಂಥ ಎಲ್ಲ ಪ್ರದೇಶಗಳು, ಗಯಾ ಇರ್ಬೋದು, ವಾರಣಾಸಿ ಇರ್ಬೋದು, ಅಯೋಧ್ಯೆ ಇರ್ಬೋದು, ಅಥವಾ ರಾಮೇಶ್ವರ ಇರ್ಬೋದು, ಅಥವಾ ಕನ್ಯಾಕುಮಾರಿ ಇರ್ಬೋದು, ಅಥವಾ ಎಲ್ಲ ಪ್ರದೇಶಗಳು ಬೇರೆ ರಾಜ್ಯದಲ್ಲಿರೋದು. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ ಬಿಜೆಪಿಯವರು. ತಲೆ ಬುಡಾನೇ ಗೊತ್ತಿಲ್ಲ, ಸುಮ್ಮನೆ ಕಾಮೆಂಟ್ ಮಾಡ್ತಾರೆ. ಆ ವಾಟ್ಸಪ್ ಯೂನಿವರ್ಸಿಟಿ ಇದೆಯಲ್ಲ, ಆ ಬಿಜೆಪಿನಲ್ಲಿ ಒಂದು 600-700 ಜನ ಇಟ್ಕೊಂಡ್ಬಿಟ್ಟಿದ್ದಾರೆ ಕಾಸು ಕೊಟ್ಬಿಟ್ಟು. ಅವ್ರ ಕೈಯಲ್ಲಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇರೋದೇ ಇವ್ರದ್ದು. ಆ ಸುಳ್ಳು ಸುದ್ದಿ ಹಬ್ಬಿಸ್ಲಿಲ್ಲ ಅಂದ್ರೆ ಆ ಬಿಜೆಪಿ ಮುಖಂಡರಿಗೆ ನಿದ್ರೇನೂ ಬರಲ್ಲ, ತಿಂದ ಅನ್ನನೂ ಜೀರ್ಣ ಆಗಲ್ಲ. ಆಮೇಲೆ ನಮ್ಮ ರಾಜ್ಯದಿಂದ ಹೋಗ್ತಾ ಇರ್ತಕ್ಕಂಥ ಚಾರ್ಧಾಮ್ ಮತ್ತೆ ಮಾನಸ ಸರೋವರ ಅವ್ರಿಗೂ ಕೂಡ ಸಬ್ಸಿಡಿ ಕೊಡ್ತೀವಿ. ಅದೇನು ಪ್ರವಾಸಿ ತಾಣ ಅಲ್ವಾ ಅದೆಲ್ಲ? ದೇವಸ್ಥಾನನೂ ಇದೆ, ಪ್ರವಾಸಿ ತಾಣಗಳಿಗೂ ಹೋಗಿ ಬರ್ತಾರೆ. ಸ್ವಲ್ಪ ಬುದ್ಧಿ ಇದ್ದು ಮಾತಾಡಿದ್ರೆ ಸರೋಗುತ್ತೆ. ಬುದ್ಧಿ ಇದೆ ಅವ್ರಿಗೆ, ಆದರೆ ದುರ್ಬುದ್ಧಿ ಬಿಜೆಪಿ ಅವರಿಗೆ.
ಈ ದುರ್ಬುದ್ಧಿ ಬಿಡಬೇಕು ಬಿಜೆಪಿಯವರು.
ಇವತ್ತು ಇಲ್ಲಿಂದ wayanad ಗೆ ನಮ್ಮ KSIDCಯಿಂದ ಪ್ರವಾಸವನ್ನು ಕಳಿಸ್ಲಿಕ್ಕೆ ಮಾಡ್ತಾರೆ ಅಂದರೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಹಂಪಿ ಇರ್ಬೋದು, ಬಾದಾಮಿ ಇರ್ಬೋದು, ಐಹೊಳೆ ಇರ್ಬೋದು, ಬೇಕಾದಷ್ಟು ಪ್ರಸಿದ್ಧವಾದ ಸ್ಥಳಗಳು, ಮೈಸೂರು ಇರ್ಬೋದು, ಬೇಕಾದಷ್ಟು ಸ್ಥಳಗಳು ನಮ್ಮಲ್ಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಂದ wayanad ಗೆ 3 ದಿವಸದ ಪ್ಯಾಕೇಜು, 2 ನೈಟ್ಸು 3 ಡೇಸ್ ಅಂತಕ್ಕಂಥ ನಾನು ಕೂಡ ಮಾಧ್ಯಮದ ಮುಖಾಂತರ ನೋಡಿದೆ. ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಪ್ರವಾಸೋದ್ಯಮನ ತೋರಿಸಿ ನಮ್ಮಲ್ಲಿ ಬರ್ತಕ್ಕಂಥ ರೆವಿನ್ಯೂ ಜನರೇಟ್ ಮಾಡಿ ನಮ್ಮಲ್ಲಿರ್ತಕ್ಕಂಥ ಯುವಕರಿಗೆ ಕೆಲಸ ಕೊಡ್ತಕ್ಕಂಥ ಕೆಲಸ, ಇಂಡೈರೆಕ್ಟಾಗಿ ನಮ್ಮವ್ರಿಗೆ ಆರ್ಥಿಕವಾಗಿ ಸಬಲರಾಗ್ತಕ್ಕಂಥ ಕೆಲಸವನ್ನು ಮಾಡೋದು ಬಿಟ್ಟು ನಮ್ಮವರು ಯಾರೋ ಒಬ್ರನ್ನ ಖುಷಿ ಪಡ್ಸೋಕ್ಕೋಸ್ಕರ wayanad ಗೆ ಪ್ರವಾಸನ ಕಳ್ಸಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಇದು ಖಂಡನೀಯ.
ಆಕ್ರೋಶ ಎದ್ದಿರೋದು. ದೇವಸ್ಥಾನ, ಪ್ರವಾಸಿ ತಾಣ, ಪ್ರಕೃತಿ ಎಲ್ಲ ನಮ್ಮಲ್ಲೇ ಇದೆಯಲ್ವಾ? KSTDC ಅವ್ರಿಗೆ ನಾವು ಮನವಿ ಮಾಡ್ತೀವಿ, ಕೇರಳ ಬಿಟ್ಟು ದಯವಿಟ್ಟು ಕರ್ನಾಟಕದ ಕಡೆಗೆ ನೋಡ್ರಿ ಸ್ವಲ್ಪ ಅಂತ ಈಗ ಮುಗಿಬಿದ್ದಿದ್ದಾರೆ. ನೋಡಿ, ಎಲ್ಲರದ್ದು ಇದೇ ಪ್ರಶ್ನೆ, KSTDCಗೆ ಈ ಕೆಲಸ ಕೊಟ್ಟವ್ರು ಯಾರು? ಕಾಂಗ್ರೆಸ್ಸಿಗರಿಗೆ ಆನ್ಸರ್ ಮಾಡೋಕ್ಕೆ ಮುಜುಗರ ಆಗ್ತಿದೆ. ಯಾರನ್ನು ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತ ಜಾರ್ಕೊಂಡು ಹೋಗ್ತಿದ್ದಾರೆ. ಯಾಕಂದ್ರೆ ಅಂತಹ ಓಲೈಕೆಯ ಕೆಲಸಕ್ಕೆ ಕೈ ಹಾಕಿದ ಮೇಲೆ ಮುಜುಗರ ಕಟ್ಟಿಟ್ಟ ಬುತ್ತಿ. ಈಗ ಆನ್ಸರ್ ಮಾಡೋಕ್ಕಾಗದೆ ತೊಳಲಾಟದಲ್ಲಿ ಸಿಕ್ಕಾಕೊಂಡ ಕರ್ನಾಟಕ ಕೈಪಡೆ. ಬಿಜೆಪಿಗರು ಹೇಳ್ತಿರೋದು ನೋಡಿ, ಗೋವಿಂದ ಕಾರಜೋಳ ಅವರು ಪ್ರಶ್ನೆ ಮಾಡ್ತಿದ್ದಾರೆ, ಈ ಜಾಹೀರಾತನ್ನದು ಹೆಂಗ್ ಕೊಟ್ರಿ? ಕರ್ನಾಟಕದಲ್ಲಿರೋ ಸರ್ಕಾರ ಸೋನಿಯಾ, ರಾಹುಲ್ ಮತ್ತು ಪ್ರಿಯಾಂಕ್ ತಾಳಕ್ಕೆ ಕುಣಿತಾ ಇದೆಯಾ? ಮೂರು ಗಾಂಧಿಗಳ ಹಿತಾಸಕ್ತಿಗೆ ಕರ್ನಾಟಕದ ಹಿತಾಸಕ್ತಿಯನ್ನ ಒತ್ತೆ ಇಟ್ಟಿದ್ದೀರಾ ನೀವು. ಕೇರಳಕ್ಕೆ ಬನ್ನಿ ಅಂತ ಕರ್ನಾಟಕ ಜನರನ್ನ ಕರೀತಿದ್ದೀರಲ್ಲ, ಟೂರಿಸಂ ಡೆವಲಪ್ಮೆಂಟ್ ಇಲ್ಲ ಆಗ್ತಿಲ್ಲ, ಕಂಪನಿಗಳು ಬೇರೆ ರಾಜ್ಯಕ್ಕೆ ಹೋಗ್ತಿದ್ದಾವೆ. ಮೊನ್ನೆ ನೋಡಿದ್ವಲ್ಲ, ಅಲ್ಲಿ ಫ್ರೀ ಕೊಡ್ತಿದ್ದಾರೆ, ಅದಕ್ಕೆ ಹೋಗ್ತಿದ್ದಾರೆ, ಸುಮ್ನೆ ಹೋಗ್ತಿಲ್ಲ ಅಂದ್ರು. ನೀವು ಕೊಡಿ ಸರ್ ಭೂಮಿನ, ನೀವು ಭೂಮಿಯನ್ನು ವ್ಯವಸ್ಥೆ ಮಾಡ್ಕೊಡಿ. ಬೆಂಗಳೂರಲ್ಲಿ ಸಿಗ್ಲಿಲ್ಲ ಅಂದ್ರೆ ಬೇರೆ ಡಿಸ್ಟ್ರಿಕ್ಟ್ಗಳಿಲ್ವಾ, ಮೈಸೂರಲ್ಲಿ ಕೊಡಿ, ಕಲಬುರಗಿಲಿ ಕೊಡಿ ಅಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಯಾವ ರೀತಿ ಕೌಂಟರ್ ಬಂತು ಅಂತ ನೋಡಿದ್ವಿ. ಆಂಧ್ರಾಗ ಯಾಕೆ ಹೋಯ್ತು? ಆ ರೀತಿ ಐತಿಹಾಸಿಕ ಹೂಡಿಕೆ ಗೂಗಲ್ AI hub ಇವತ್ತು ನಮ್ಮದಾಗ್ತಿತ್ತು ಅನ್ನುವ ವಿಚಾರ ಕಡೆಗೆ ಸಿದ್ದರಾಮಯ್ಯನವರೇ ಸಿಟ್ಟು ಮಾಡಿಕೊಂಡು ನಮ್ಮಲ್ಲಿ ಅದು ಅನುಮೋದನೆ ಕೊಡೋದಿಕ್ಕೆ ಯಾವ ರಾಜ್ಯದಲ್ಲೂ ಇಲ್ಲದಷ್ಟು ದಿನ ಆಗತ್ತೆ, ಆಪರೇಷನ್ ಶುರು ಮಾಡೋದಕ್ಕೆ ಒಂದೊಂದೂವರೆ ವರ್ಷ ಬೇಕು ನಮ್ಮಲ್ಲಿ, ಯಾವ ರಾಜ್ಯದಲ್ಲೂ ಈ ರೀತಿ NOC ಮತ್ತೊಂದು ಅಂತ ಪ್ರಾಬ್ಲಮ್ ಆಗಲ್ಲ ಅಂತ ನೋಡಿ ಸಿಟ್ಟಾಗಿ ತರಾಟೆಗೆ ತಗೊಳ್ತಾರೆ. MB Patil ಇಲಾಖೆನೇ ರಿಪೋರ್ಟ್ ಕೊಡತ್ತೆ ನಮ್ಮಲ್ಲಿ ಲೇಟು ಅಂತ. ಎಲ್ಲ ಗೊತ್ತಾಯ್ತಾನೆ ಯಾಕೆ ಅಕ್ಕಪಕ್ಕದ ರಾಜ್ಯಗಳಿಗೆ ಹೋಗ್ತಾ ಇದ್ದಾವೆ, ಬೆಂಗಳೂರಿನಂತ ಬೆಂಗಳೂರು ಬಿಟ್ಟು ಇಲ್ಲಿರೋದಕ್ಕಿಂತ ಬೇಕಾ ವಾತಾವರಣ ಅನ್ನೋ ಆಕ್ರೋಶ ಸಿಡ್ದಿತ್ತು. ಅದಾದ್ಮೇಲೆ ಸಿದ್ದರಾಮಯ್ಯನವರು ಅದಕ್ಕೆ ಪೂರಕವಾದ ನೀತಿ ರೂಪಿಸ್ತೀವಿ ಅಂತ ಬಂದರು. ಆದರೆ ಈಗ ನೋಡಿ, ಇವ್ರಿಗೆ ನಮ್ಮ ರಾಜ್ಯಕ್ಕಿಂತ ಪಕ್ಕದ ರಾಜ್ಯದ ಮೇಲೆ ಒಲವು ಜಾಸ್ತಿ ಆಯ್ತಾ? ಗಾಂಧಿ ಫ್ಯಾಮಿಲಿ ಓಲೈಕೆಗೋ ಕುರ್ಚಿ ಉಳಿಸ್ಕೊಳ್ಳೋಕೋ ಅನ್ನೋ ಪ್ರಶ್ನೆ ಸಿಡಿದಿದೆ. ಮೊನ್ನೆ ನೋಡಿದ್ರೆ ಜಮೀರ್ ಅಹಮದ್ ಖಾನ್ ಅವರು ನಮ್ಮ ರೈತರ ಹಿತವನ್ನ ಬಲಿ ಕೊಟ್ಟು ಅವ್ರ ಜೀವ ಹೋದ್ರೂ ಪರವಾಗಿಲ್ಲ, ಜೀವ ತೆಕ್ಕೋತೀನಿ ಅಂತಿದ್ದಾರೆ. ಈಗ ರಕ್ತದಲ್ಲಿ ಪತ್ರ ಬರೀತಿದ್ದಾರೆ. ವ್ಯಾಪಾರಿಗಳು, ರೈತರು ಕೋಟ್ಯಾಂತರ ರೂಪಾಯಿ ಮೋಸ ಹೋಗಿದೆ ನಮಗೆ ಈ ಜಮೀರ್ ಅಹಮದ್ ಖಾನ್ ಅವರು ಮಧ್ಯಕ್ಕೆ ಬಂದು ಪೊಲೀಸರ ಜೊತೆ ಡೀಲ್ ಮಾಡಿದ್ದಕ್ಕೆ ಅಂತ ಕಿಡಿಕಾರಿದ್ದಾರೆ. ತೆಲಂಗಾಣದ ವಂಚಕರ ರಕ್ಷಣೆಗೆ ನಿಂತ ಜಮೀರ್ ಅಹಮದ್ ಖಾನ್ ಅನ್ನೋ ಆಕ್ರೋಶ ಸಿಡಿತು. ಇಲ್ಲಿ ಕೇರಳ ಪ್ರವಾಸೋದ್ಯಮ ಪ್ರಮೋಟ್, ಅಲ್ಲಿ ನೋಡಿದ್ರೆ ಇನ್ವೆಸ್ಟ್ಮೆಂಟ್ ಇಲ್ಲಿ ಬರಬೇಕಾಗಿರೋದು ಪಕ್ಕದ ರಾಜ್ಯಗಳಿಗೆ ಹೋಗ್ತಿವೆ ಅನ್ನುವಂಥ ಆಕ್ರೋಶ. ಸರಿ, ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಿದೆ ಅನ್ನುವಂಥ ಅಸ್ತ್ರವನ್ನ, ಬ್ರಹ್ಮಾಸ್ತ್ರವನ್ನ ಈಗ ಬಿಜೆಪಿ ಕೈಗೆತ್ತಿಕೊಂಡಿರೋದು. ಸಿದ್ದರಾಮಯ್ಯನವ್ರಿಗೆ ಇದು ದೊಡ್ಡ ಸೆಟ್ ಬ್ಯಾಕ್ ಅಲ್ವಾ? ಎಷ್ಟು ಸ್ಟ್ರಾಂಗ್ ಸಿದ್ದರಾಮಯ್ಯನವರು, ಅಂಥದ್ರಲ್ಲಿ ಈ ರೀತಿ ಕಾಂಪ್ರಮೈಸ್ ಆಗ್ತಾರ? ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ಲದೆ, ಇಲಾಖೆಯ ಮಿನಿಸ್ಟರ್ಗೆ ಗೊತ್ತಿಲ್ಲದೆ ಏನೇನ್ ನಡೆಯೋಕ್ ಶುರುವಾಯ್ತು ಸರ್ಕಾರದಲ್ಲಿ ಅನ್ನೋ ಪ್ರಶ್ನೆಯನ್ನ ಈಗ ಬಿಜೆಪಿಗರು ಎತ್ತುತ್ತಿದ್ದಾರೆ. ಸೊ ಹುಡುಕ್ತಿದ್ದಾರೆ ಆನ್ಸರ್ನ ಈಗ ಸರ್ಕಾರದವರು. ಸಿಗಬಹುದೇನೋ ಇನ್ನೊಂದು ವಾರದಲ್ಲಿ, ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.